ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಚೌರಿಕೊಪ್ಪಲು, ಹಾಸನ ಜಿಲ್ಲೆ ಹಾಸನ ತಾಲ್ಲೂಕು ದುದ್ದ ಹೋಬಳಿ, ಸಚಿನ್ ಅಂತ, ಅವ್ರ ತಂದೆಯವ್ರ ಹೆಸರು ವೆಂಕಟೇಶ್ ಅಂತ, ಎಕ್ಸ್ ಆರ್ಮಿ. ಸೊ ಪೂರ್ತಿ ನಮ್ಮ ಉತ್ಪನ್ನಗಳನ್ನು ಬಳಸಿದ್ದಾರೆ. ಅಂದರೆ ಗುಣಿ ಗೊಬ್ಬರ ಬಳಸಿಲ್ಲ, ಬರೀ ಸ್ಪ್ರೇ ಮತ್ತು ಡ್ರೆಂಚಿಂಗ್ಗಳನ್ನ ಮತ್ತು ನಾನು ಏನು ಹೇಳಿದ್ದೀನೋ ಅದು ಮೇಂಟೈನ್ ಮಾಡಿದ್ದಾರೆ. ಸೊ ನೋಡಿ, ಶುಂಠಿ ಈ ರೀತಿ ಇದೆ. ಸೊ ಒಟ್ಟು 3 ಬ್ಯಾಚ್ ಇದೆ ಅವ್ರದ್ದು. ಸೊ ಆಲ್ರೆಡಿ ಮರಿಗಳ ಸಂಖ್ಯೆ, ಸೊ ಕೊಳೆ ರೋಗ ಬಂದೈತೆ, ನಾನು ಇಲ್ಲ ಅಂತ ಹೇಳಲ್ಲ. ಸೊ ಕೊಳೆ ರೋಗ ಬಂದೈತೆ, ಎಲ್ಲೆಲ್ಲಿಗೆ ಬಂದೈತೆ ಅಲ್ಲಲ್ಲಿಗೆ ಸ್ಟಾಪ್ ಆಗಂಗೆ ಮಾಡಿದ್ದೀನಿ. ಸೊ ಮರಿಗಳು ಬೇರೆ ಏನು ನಾನು ಜಾಸ್ತಿ ಏನು ಎಕ್ಸಾಂಪಲ್ ಕೊಡಲ್ಲ, ನಮ್ಮದು ಸ್ಪ್ರೇ ಡ್ರೆಂಚಿಂಗ್ ನಮ್ಮದು ಮಾತ್ರ ಉಪಯೋಗಿಸಿರೋ ಅಂಥದ್ದು. ಸೊ ನೋಡ್ಕೊಳ್ಳಿ, ಬೆಡ್ಡೇ ಕಾಣಿಸ್ತಿಲ್ಲ ಒಳಗಡೆ ನೋಡಿ, ಒಳಗಡೆ ಓಡಾಡೋಕ್ಕಾಗ್ತಿಲ್ಲ. ಸತತವಾಗಿ 20 ವರ್ಷದಿಂದ ಶುಂಠಿ ಬೆಳೀತಿರೋರು ನಮ್ಮ ಪ್ರಾಡಕ್ಟ್ಗಳನ್ನ ಒಪ್ಕೊಂಡು ಆ ರಿಸಲ್ಟ್ ನೋಡ್ಬಿಟ್ಟು ಬೇರೆಯವರಿಗೂ ಪ್ರಾಡಕ್ಟ್ಗಳನ್ನ ರೆಫರ್ ಮಾಡ್ತಿದ್ದಾರೆ. ಬರ್ತಾರೆ ಅವರು, ಬಂದಾಗ ಮಾತಾಡಿಸ್ತೀನಿ. ಸೊ ಮರಿ ನೋಡಿ, ಆಲ್ರೆಡಿ ಬೆಡ್ಡೇ ಕಾಣಿಸ್ತಿಲ್ಲ. ಸೊ ಇನ್ನೂ ಹೂ ಬಂದಿಲ್ಲ, ಕಾಣಿಸ್ಬೋದು ನಿಮಗೆ. ಹೆಚ್ಚು ಕಡಿಮೆ ಒಂದು 20 ಮರಿ ಇದೆ. ಸೊ ರಿಸಲ್ಟ್ ಬಗ್ಗೆ ಕೇಳ್ತಿದ್ದವರಿಗೆ ಒಂದು ಸ್ಪಷ್ಟವಾದ ಉತ್ತರವನ್ನು ಕೊಡಲಿಕ್ಕೆ ಇಷ್ಟಪಡೋದಾದರೆ ಫ್ಲ್ಯಾಟು ಇದೆ. ಪೂರ್ತಿ ಬೆಡ್ಡೆಲ್ಲ ಫುಲ್ ಕವರ್ ಆಗಿದೆ ನೋಡಿ. ನನ್ನ ಲಾಸ್ಟ್ ವಿಡಿಯೋಗಳು ನೋಡಿರೋರಿಗೆ ಈ ಫ್ಲ್ಯಾಟ್ ಗೊತ್ತಿರುತ್ತೆ ಆಲ್ಮೋಸ್ಟು. ಲಾಸ್ಟ್ ವಿಡಿಯೋಗಳು ನೋಡಿರೋರಿಗೆ ಗೊತ್ತಿರುತ್ತೆ, ಖಂಡಿತವಾಗ್ಲೂ ಈ ಫ್ಲ್ಯಾಟ್ ಗೊತ್ತಿರುತ್ತೆ. ಸೊ ಕಾರ್ತಿಕ್ ಅಂತ, ಸಾರಿ ಸಚಿನ್ ಅಂತ ಮಾತಾಡಿದ್ದೀನಿ, ಮತ್ತು ಅವ್ರ ತಂದೆಯವರು ವೆಂಕಟೇಶ್ ಅಂತ ಬರ್ತಾರೀಗ, ಬರಲಿ. ಸೊ ರಿಸಲ್ಟ್ ಬಗ್ಗೆ ಮಾತಾಡೋರಿಗೆ ನಾನು ಜಾಸ್ತಿ ಏನು ಹೇಳಕ್ಕೆ ಹೋಗಲ್ಲ. ಸೊ ಕರೆಕ್ಟಾಗಿ ನಾವು ಹೇಳೋ ಪ್ರಕಾರ ಮಾಡಿದರೆ ನೋಡಿ, ಫುಲ್ ಬೆಡ್ ಕವರು ಎಲ್ಲಾದರೂ ನೋಡಿ. ಇನ್ನು ಇದಕ್ಕಿಂತ ಲೇಟಾಗಿ ಹಾಕಿರೋದು ಒಂದು ಫ್ಲ್ಯಾಟ್ ಐತೆ ಇವ್ರದ್ದೇನೆ, ಅದನ್ನು ತೋರಿಸ್ತೀನಿ ಬನ್ನಿ.
ನೋಡಿ, ತುಂಬ ಖುಷಿ ಆಗ್ತೈತೆ ನನಗೆ ಇವತ್ತು. ಆ್ಯಕ್ಚುಲಿ ಫುಲ್ ಕವರು. ನನ್ನ ಎಕ್ಸ್ಪೆಕ್ಟೇಷನ್ ಏನಿತ್ತು ಆ ಎಕ್ಸ್ಪೆಕ್ಟೇಷನಿಗೆ ರೀಚ್ ಆಗಿದೆ ಫ್ಲ್ಯಾಟು. ಸೊ ಇದಕ್ಕಿಂತ ಇನ್ನೇನು ರಿಸಲ್ಟ್ ಕೊಡೋದು ಅಂತ ನಂಗಂತೂ ಗೊತ್ತಿಲ್ಲ. ನೋಡಿ, ಇನ್ನೇನು ಬೇಕು, ಫುಲ್ ಬೆಡ್ಡೆಲ್ಲ ಕವರ್ ಆಗೋಗೈತೆ. ಇನ್ನೊಂದು 15 ದಿವಸ ಹೋದರೆ ಪೂರ್ತಿ ಏನು ಕಾಣಿಸಲ್ಲ. ನೋಡಿ, ಇದು ನಮ್ಮ ಪ್ರಾಡಕ್ಟ್ಗಳನ್ನ ಉತ್ಪನ್ನಗಳನ್ನ ಯೂಸ್ ಮಾಡಿರೋ ಫ್ಲ್ಯಾಟು. ಈ ಕಡೆ ಪಕ್ಕದ್ದು ಅವ್ರ ಬ್ರದರ್ದೇ ಕೆಮಿಕಲ್ ಯೂಸ್ ಮಾಡ್ತಿದ್ರು. ನೋಡಿ, ಇದು ಪೂರ್ತಿ ನಮ್ಮ ಉತ್ಪನ್ನಗಳನ್ನ ಉಪಯೋಗಿಸಿರೋಂಥದ್ದು. ಬನ್ನಿ ಬನ್ನಿ, ಅದು ನೋಡೋಣ, ಅದನ್ನ ನೋಡೋಣ ಬನ್ನಿ. ನೋಡಿ, ಅಲ್ಲಿ ಬರ್ತಿದ್ದಾರೆ, ಹೋಗ್ತಾ ಇದ್ದಾರೆ ನೋಡಿ. ನೋಡಿ ಫುಲ್ಲು. ವಿಜ್ಞಾನ, ಅನುಭವ ಮತ್ತು ನಮ್ಮ ಉತ್ಪನ್ನಗಳು ಮೇಳೈಸಿದಾಗ ಶುಂಠಿ ಹೇಗಿರುತ್ತೆ ಅನ್ನೋದಕ್ಕೆ ನೈಜ ಉದಾಹರಣೆ ಕಣ್ಣೆದುರಿಗೆ ತೋರಿಸ್ತಿದ್ದೀನಿ. ಸೊ ಇದಕ್ಕಿಂತ ಇನ್ನೇನು ತೋರಿಸೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಏನಣ್ಣ ಇದು ಕೊಳೆ ರೋಗ ಇದರಲ್ಲಿ, ಯಪ್ಪ ಶಿವ. ನೋಡಿ ಪೂರ್ತಿ. ಸೊ ಅವ್ರ ತಂದೆಯವ್ರನ್ನೇ ಮಾತಾಡ್ಸೋಣ. ಇಷ್ಟಿಸ್ ಒಂದು ವಿಡಿಯೋದಲ್ಲೂ ಮಾತಾಡಿಲ್ಲ, ಬರೀ ಮಗನ ಮಾತಾಡಿಸ್ತಾ ಇದ್ದೆ ಯಾವಾಗಲೂ. ನೋಡಿ, ಒಳಗಡೆ ಹೋಗ್ಲಿಕ್ಕೆ ಆಗಲ್ಲ, ಫುಲ್ ಕವರ್ ಆಗೋಗೈತೆ. ಲಾಸ್ಟ್ ವಿಡಿಯೋಗಳು ನೋಡಿರೋರಿಗೆ ಗೊತ್ತಿರುತ್ತೆ. ಏನು ಸರ್ ಇದು?
ಹೊಡ್ತಾ ಇಲ್ಲ ಸರ್, ಎರಡು ಕಡ್ಡಿ ಮೂರು ಮೂರು ಕಡ್ಡಿ ಅವಲ್ಲಿ ಅಲ್ಲಿ ಮಧ್ಯದಲ್ಲೂ.
ಎಲ್ಲಿ
ಅಲ್ಲೇ ಬರ್ತಾನೆ ಇಲ್ಲ ನೋಡಿ ಇಲ್ಲಿ.
ಇದು ಹೊಡ್ತಲ್ವಾ?
ಅಲ್ಲ, ಇಲ್ಲಿ ಬಂದಿತ್ತು ಇದು.
ಹ್ಞೂ,
ಅಂದ್ರೆ ಇದು ಆಳ್ಬಿಡೋದು, ಹೊಸಾಗಿ ಹಾಕಿರೋದು, ಹೊಸಾಗಿ ಹಾಕಿರೋದು ಇದು.
ಅತ್ಲಾಗೇನು ಅದನ್ನ ನೋಡ್ಕೊಂಬಿಟ್ಟು ಬರಂಬರ್ರಿ ಫಸ್ಟು ಅದನ್ನು.
ಈ ಥರ ಡ್ರೆಂಚಿಂಗ್ ಮಾಡಿಲ್ಲ. ಹಾಂ, ಅಲ್ಲ ಡ್ರೆಂಚಿಂಗ್ ಇಲ್ಲಿಂದ ಇಲ್ಲ, ಡ್ರೆಂಚಿಂಗ್ ಮಾಡಿಲ್ಲ, ಸಾಲದ ಹೋಯ್ತು ಅಂತ ಹಂಗೆ ಬಿಟ್ಟು.
ಹ್ಞೂ
ಅಲ್ಲಿ ಇಲ್ಲ, ಇಲ್ಲೆಲ್ಲ ಕಡ್ಡಿ.
ಅಲ್ಲ, ಅವರೇಜ್ ರಿಸಲ್ಟ್ ನಿಮಗೆ ಎಷ್ಟು ವರ್ಷದಿಂದ ಶುಂಠಿ ಬೆಳೀತಿದ್ದೀರಾ?
ನಾವು 15 ವರ್ಷ ಮಾಡಿದ್ದೀವಿ ಬಿಡಿ.
15 ವರ್ಷದಿಂದ ಬೆಳೀತಿದ್ದೀರಾ.
ಇಲ್ಲ, ರಿಸಲ್ಟ್ ಪರವಾಗಿಲ್ಲ, ಹೊಡ್ತಾ ಕಮ್ಮಿ ಐತಿ ಅಂತ ಏನು ಮಾಡ್ಬೇಕು ಮತ್ತೆ ನೆಕ್ಸ್ಟು?
ಪೊಟ್ಯಾಶ್ ಕೊಟ್ಟಿಲ್ವಲ್ಲ ನಾವಿನ್ನೂ, ಅದ್ರಲ್ಲಿ ಹೊಡ್ತಾ ಬರೋದು.
ಹಾಂ ಹಾಂ
ನಮ್ದು ಇನ್ನೂ ಬಯೋ ಪೊಟ್ಯಾಶ್ ಕೊಟ್ಟೆ ಅಲ್ವಲ್ಲ ನಿಮಗೆ.
ಹಾಂ, ಬಯೋಪಟ ಸ್ಪ್ರೇ ಮಾಡೋದಾ ಡ್ರೆಂಚಿಂಗ?
ಡ್ರೆಂಚಿಂಗು ಸ್ಪ್ರೇ ವಿತ್ ಡ್ರೆಂಚಿಂಗ್ ಅದು ಕೊಟ್ಟರೆ ನಿಮ್ಮ ಬೆಡ್ಡೆ ಕವರ್ ಆಗೋಗುತ್ತೆ, ಏನೂ ಇರಲ್ಲ, ನೀವು ಓಡಾಡೋಕ್ಕೆ ಆಗಲ್ಲ. ಕೊಟ್ಟಿದ್ದೀರಾ, ಕೊಟ್ಟಿರೋದು ಇನ್ನೂ ಒಂದು ಸ್ಪ್ರೇ, 2 ಸ್ಪ್ರೇ ಒಂದು ಡ್ರೆಂಚಿಂಗ್ ಕೊಟ್ಟಿದ್ದೀರ ಅಷ್ಟೇ. ಇದೇನಿದು ಅಂತ ಕೇಳಿದ್ ನಾನು, ನಿಮ್ದಲ್ಲ.
ಅದು ಬಿಡಿ, ಅದು ಏನು ಮಾಡೋಕೆ ಬನ್ನಿ. ಅದು 3 ವರ್ಷ ಆಯ್ತು ಹಾಕಿ ಹಾಕ ಬರ್ದಾಯಿತ್ತು.
ಹ್ಞೂ
ನಮ್ಮ ತಮ್ಮ ಹಾಕ್ಬಿಟ್ಟ, ಮತ್ತೆ ಬರ್ದಾಯ್ತು ಅದು. ಅದು ರೋಗ ಮೊದಲೇ ರೋಗ ಬಂದಿತ್ತು ಅದು.
ಹ್ಞೂ ಹ್ಞೂ ಪವರ್ ಪ್ಲಸ್ ಕೊಡೋಕೆ ಹೇಳಿ, ಸ್ಟಾಪ್ ಆಗ್ಬಿಡುತ್ತೆ ಅಲ್ಲಿಗಲ್ಲಿಗೇನೆ.
3 ವರ್ಷದಲ್ಲಿ ಹಾಕಿದ್ರು, ಮತ್ತು 3 ವರ್ಷ ಹಾಕಿದ್ರು ಅದು.
ಪವರ್ ಪ್ಲಸ್ ಅಂತ ಬರುತ್ತೆ, ತರಿಸ್ಕೊಡ್ತೀನಿ. ಒಂದು 4-4.5 ಸಾವಿರ ಆಗುತ್ತೆ 2 ಬ್ಯಾರಲಿಗೆ.
ಹಾಂ ಹಾಂ ಹಾಂ
ಅಲ್ಲಿಗೆ ಸ್ಟಾಪು. ಎಲ್ಲೆಲ್ಲೈತೆ ರೋಗ ಅಲ್ಲಿಗೆ ನಿಂತ್ಕೊಂಬಿಡುತ್ತೆ, ಮೂಮೆಂಟ್ ಆಗಲ್ಲ, ಆಮೇಲೆ ಮತ್ತೆ ಬರಲ್ಲ. ನಿಮ್ದೇನಿಲ್ಲ, ಇನ್ನೊಂದು ತಿಂಗಳು ಒಂದು ಹೂ ಬರತಕ್ಕಷ್ಟೇ ಸುಧಾರಿಸ್ಬಿಟ್ರೆ ಮುಗ್ದು ಅಲ್ಲು.
ನಮ್ಮದು ಡೆವಲಪ್ ಆಗ
ಈಗ ನಿಮ್ಮದು ಪಟಾಶ್ ಕೊಡ್ಬೇಕು ಅದಕ್ಕೆ ಅದಕ್ಕೆ
ಅದಕ್ಕೆ ಮಾಡೋಣ, ಇದಕ್ಕೆ ನೋಡೋದಿಲ್ಲ ಈಗ ನೋಡಿ
ಟ್ರೆಂಚಿಂಗ್ ಆಯಿಲ್ಲ ಇನ್ನು.
ಡ್ರೆಂಚಿಂಗ್ ಇಲ್ಲ.
ತರಗ್ ಮಾರಿ ಬಂದೈತೆ, ಹೇಳ ಇಲ್ಲ ನೀವು, ಎಲೆ ಚುಕ್ಕೆ ಎಲ್ಲ.
ಅದಕ್ಕೇನೆ ನಿಮ್ಗೆ ನೆನ್ನೆ ಫೋನ್ ಮಾಡಿದ್ದೆ ನಾನು, ಇದಕ್ಕೆ ಯಾವ್ದು ಮಾಡೋದು ಅಂತ. ಈಗ ಅರ್ಜೆಂಟ್ ಹಂಗೆ
ಅರ್ಜೆಂಟಾಗಿ ಸ್ಪ್ರೇ ಕೊಡಬೇಕು, ಹೇಳ್ತೀನಿ ನೋಡ್ರಿ.
ಗೊಬ್ಬರ ಹಾಕ್ಸಿದ್ದು ನೆನ್ನೆ.
ಗೊಬ್ಬರ ಹಾಕ್ಸಿರಿ, ಮೊದಲು ಸ್ಪ್ರೇ ಕೊಡ್ರಿ. ಎಲ್ಲ ಎಲೆ ಚುಕ್ಕೆ ಬಂದೈತೆ, ನಾನು ನೋಡೋಕ್ಕಾಗತ್ತಾ? ನೀವು ಹೇಳ್ಬೇಕು ತಾನೇ. ಇಷ್ಟಾರ ಮಾತ್ರ ವೀಕ್ ಐತೆ, ಕೊನೆಗುಟ್ಟಿರಂಗೈತೆ ಇದು.
ಬನ್ನಿ ಸೆಂಟ್ರಲ್ ಹೋಗೋ ಮನೆ ಕೊನೆಗೆಲ್ಲ ಅವಾಗಲೇ ಫಸ್ಟೇ ಹಾಕಿದ್ದು.
ಹ್ಞೂ ಎಷ್ಟು ತಿಂಗಳಾಯ್ತಿದು?
ಏನು ಕಲ್ಲಿನಕ್ಕೋಸ್ಕರ ಏನೋ ಮಿಸ್ಟೇಕ್ ಆಗ್ಬಿಡ್ತು.
ಎಷ್ಟು ತಿಂಗಳಾಯ್ತಿದು?
ಮಿಸ್ಟೇಕ್ ಇದು ಇಲ್ಲ 2.5 ತಿಂಗಳಾಯ್ತು.
2.5 ತಿಂಗಳ.
ಹ್ಞೂ, ಏಪ್ರಿಲ್ ಮೇ 3 ತಿಂಗಳು ಅನ್ಸುತ್ತೆ.
ಇದಕ್ಕೆ ಡ್ರೆಂಚಿಂಗ್ ಆಯ್ತಾ?
ಇಲ್ಲ, ಮೆಣಸಿನ್ಕಾಯಿ ಇಲ್ಲ, ಬರೀ ಒಂದು ಸ್ಪ್ರೇ ಆಯ್ತು ಅಷ್ಟೇ.
ಡ್ರೆಂಚಿಂಗ್ ಕೊಡಬೇಕಲ್ವ ಅಣ್ಣ, 2.5 ತಿಂಗಳು ಅಂದ್ರೆ.
ಹಾಂ, ಇದಾಯ್ತು ಸರ್. ಇದು ಗೊಬ್ಬರ ಕೊಟ್ಟರು ನಿನ್ನೆ.
ಹಾಂ
ಕಳೆ ಗಿಡ್ಸೋದು ಒಂದು ವಾರ ಲೇಟ್ ಆಗ್ಬಿಟ್ಟು ಆ ಸಿಗ್ತಲೇ.
ಹ್ಞೂ
ಕಳೆ ಗಿಡ್ಸಿ ನೆನ್ನೆ ಗೊಬ್ಬರ ಕೊಟ್ಟಿದ್ದೀನಿ.
ಹ್ಞೂ
ಹೊರಗೆ ಜಿಂಜರು ಅದೇ ಇದ್ರದ್ದು ಸಿಕ್ತು 15 15 ಗೊಬ್ಬರ.
ಹ್ಞೂ ಬೋರಕಾಲ್ ಜಿಂಜರ್ ಏನೂ ಕೊಡೋಕ್ಕೂ ಎದ್ರಿ ನನ್ ಅದಕ್ಕೆ ಅದೇ ಕಂಟೆಂಟ್ ಇರೋದು ಕಮ್ಮಿ ರೇಟಿನ ತಂದು ಕೊಡಿ ಅಂತ ಹೇಳಿದ್ದೀನಿ.
ನೀವೇ ಅದನ್ನೇ ಕೊಟ್ಟಿದ್ದು ಇದ್ರದ್ದು.
ಇದೊಂದು ವರ್ಷ ಮಾಡ್ಕೊಳ್ಳಿ.
ಅಲ್ಲಲ್ಲ, ಅದನ್ನೇ ಇದ್ರದ್ದು ಅದು ಜೈ ಕಿಸಾನ್ದು ಅದೇ ಕೊಟ್ಟಿರೋದು.
ಹಾಂ ಹಾಂ ಅದೇ ಕೊಟ್ಟಿದ್ದೀರಾ?
ಬೂಸ್ಟು, GT boost ಅದೇ ಕೊಟ್ಟಿರೋದು.
ಹ್ಞೂ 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 ಸುಮ್ಮನೆ ಯಾಕೆ ನಾ ಕಣ್ಣೆದ್ರಿಗೆ 500-600 ರೂಪಾಯಿ ಕೊಡೋಕೆ ಮನ್ಸು ಬರಲ್ಲ.
ಇಲ್ಲ, ಊದಿಜಿಷ್ಟೇ ಅಲ್ಲಿ ಬ್ಯಾಗ್ ಅವಲ್ಲಿ 6 ಬ್ಯಾಗ್ ಕೊಟ್ಟಿದ್ದಕ್ಕೆ.
ಹ್ಞೂ ಹಾಂ. ಡ್ರೆಂಚಿಂಗ್ ಎಲ್ಲಿಂದ ತನಕ ಆಯ್ತಿದು?
ಡ್ರೆಂಚಿಂಗ್ ಮಾಡಿದ್ದಕ್ಕೆ.
ಬರೀ ಜಸ್ಟ್ NPK ಒಂದು ಸ್ಪ್ರೇ ಕೊಟ್ಟಿದ್ದೀರಲ್ವ?
ಕೊಟ್ಟಿಲ್ಲ. ಈಗ ಅದಕ್ಕೆ ಯಾವ ಥರ ಡ್ರೆಂಚಿಂಗ್ ಮಾಡೋದಕ್ಕೆ?
ಫಸ್ಟು ಸ್ಪ್ರೇ ಕೊಡಬೇಕು.
ಹಾಂ.
ಡ್ರೆಂಚಿಂಗ್ ಅಲ್ಲಿರಲಿ.
ಹಾಂ.
ಎಲೆ ಚುಕ್ಕೆ ಬಂದು ಎಲ್ಲ ತರಗ್ ಮಾರ ಸ್ಟಾರ್ಟ್ ಐತಿ ನೋಡ್ರಿ ಇಲ್ಲಿ.
ಹಾಂ ಹಾಂ ಹಾಂ
ಇದಕ್ಕೆ ಅರ್ಜೆಂಟಾಗಿ ನಾಳೆಗೆ ಸ್ಪ್ರೇ ಕೊಡ್ಬೇಕು ನೀವು. ಗಾಳಿ ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಮೂಮೆಂಟ್ ಸ್ಪೀಡ್ ಇರುತ್ತೆ ಅದ್ರ.
ಹಾಂ, ಸರಿ ಸರಿ. ಗೊಬ್ಬರ ಹಾಕಿದ್ರೆ ಏನಾಗಲ್ವಾ?
ಏನೂ ಆಗಲ್ಲ. ಈಗ ಅರ್ಜೆಂಟಾಗಿ ಸ್ಪ್ರೇ ಕೊಡಿ. ಎಷ್ಟೊಂದು NPK ಒಂದು ಸ್ಪ್ರೇ ಕೊಟ್ಟಿರೋದು ಅಷ್ಟೇ ಅಲ್ವಾ? ನೆಕ್ಸ್ಟ್ ಸತಿಗೆ ನೀವು <coughs> ಅಂಗಡಿಯಿಂದ ಏನೂ ತರಂಗಿಲ್ಲ, ಬರೀ ಗೊಬ್ಬರ ಒಂದು ಬಿಟ್ಟರೆ.
ಅದೇ ನಾನು ಈ ಸರಿ ನಾನು ಹಿಂಗೆ ಹಿಂಗೆ ಸ್ಟಾಕ್ ಸಿಗಲ್ಲ ಅಂದ್ರೆ ಸ್ಟಾರ್ಟಿಂಗ್ ಒಂದೇ ಸರಿ ತಗೊಬಿಡ್ತದೆ ಎಲ್ಲನೂ.
ಸ್ಟಾಕ್ ಸಿಗಲ್ಲ ನಮ್ಮದು. ನಿಮಗೆ ಒಂಚೂರು ಡೌಟ್ ಇತ್ತಲ್ಲ, ಫಸ್ಟ್ ಟೈಮ್ ಮಾಡ್ತಿದ್ದೀರಲ್ಲ ಅಂತ ಸುಮ್ಮನಿದ್ದೆ ನಾನು. ನೋಡಿ, 2.5 ತಿಂಗಳು ಶುಂಠಿ
ಜಾಸ್ತಿ ವಿಡಿಯೋ ಮಾಡ್ಬಿಡಿ ಬನ್ನಿ ಸಾ,
ಎಲ್ಲ ಕಣ್ಣೆಸ್ರಾಗ್ಬಿಟ್ಟೈತೆ ಅಂತೀರ.
ಅಷ್ಟೇ ಆಗ್ಬಿಡುತ್ತೆ. ಬೇಡ, ನಮಗೆ ಭಯ ಆಗೈತಿ. ಎಲ್ಲ ವರ್ಷವೂ ಫೋಟೋ ಇದು ಮಾಡ್ತಾರೆ ನಮ್ದು. ನಂಗೆ ಇದು ವೀಡಿಯೋ ಮಾಡೋದು ಹೆದರಿಕೆ ಆಗುತ್ತೆ, ದೃಷ್ಟಿ ಆಗ್ಬಿಡ್ತಲ್ಲ.
ವಿಡಿಯೋ ಮಾಡೋದು ಅಂದ್ರೆ ನಾನು ಕೊಟ್ಟು ಇಷ್ಟೆಲ್ಲ ಮಾಡಿಸಿ ಅಣ್ಣ, ನಾನು ಹಾಕೇನಿಲ್ಲ ಅಂದ್ರೆ ಹೆಂಗಣ್ಣ
ಹಾಕೇಳಿ ನೋಡಿ ಒಂದೇ ಇರ್ತ
ವೆಂಕಟೇಶಣ್ಣ? ಈಗ ನೀವೇ ಹೇಳಿ, ನಾನು ಹೇಳಿರೋದು ಬಿಟ್ಟು ಬೇರೆ ಏನಾದ್ರು ಮಾಡಿದ್ದೀರಿ ಈ ವರ್ಷ?
ಏನು ಮಾಡಿಲ್ಲ ನಾನು.
ಒಂದ್ಸತಿ ತರ್ಸಿಕ್ಕೊಂಬಿಡ್ಬೇಕು. ನೆಕ್ಸ್ಟ್ ಸತಿಗೆ ಈಗ ನೀವೇನು ಜಿಂಜರ್ ಬೂಸ್ಟರ್ ಅದು ಇದು ಅಂತಿದ್ದೀರಲ್ಲ, ಅದು ನಮ್ಮದ್ರಲ್ಲೇ ಸಿಗಂಗೆ ಮಾಡ್ತೀನಿ. ನಮ್ಮದು ಏನು ಗೊತ್ತಾ, ಪ್ರೀ ಬುಕ್ ಆಗಬೇಕು. ಪ್ರೀ ಬುಕ್ ಆಗದಲ್ಲೇ ಸ್ಟಾಕ್ ಬರಲ್ಲ, ಅದೇ ಸಮಸ್ಯೆ. ಏನು ಮಾಡೋಣ ನೋಡಿ, ಇದಕ್ಕೆ ಸ್ಪ್ರೇ ಕೊಟ್ಟಿರೋದು ನಮ್ದು ಒಂದೇ,
ಒಂದೇ ಸ್ಪ್ರೇ ಅಷ್ಟೇ, ಏನು ಮಾಡಿಲ್ಲ.
ಇನ್ನೇನು ಮಾಡಿಲ್ಲ.
ಎರಡು ಗೊಬ್ಬರ ಒಂದು ಸ್ಪ್ರೇ.
ಹ್ಞೂ,
ಈ ಸ್ಪ್ರೇ ಕೊಡಿ, ಕೊಡ್ತೀನಿ ಸ್ಪ್ರೇನ. ಏನು
ಸ್ಪ್ರೇ ಕೆಮಿಕಲ್ ಕೊಡಬೇಕು.
ಕೆಮಿಕಲ್ ಯಾವುದು
ಹೇಳ್ತೀನಿ, ವಾಟ್ಸಪ್ ಮಾಡ್ತೀನಿ.
ನಿಮ್ಮದೆಯಾ?
ಹ್ಞೂ, ಎಲೆ ಚುಕ್ಕಿ ಸಡನ್ನಾಗಿ ಸ್ಟಾಪ್ ಆಗಬೇಕಲ್ಲ.
ಹೌದಾ?
ನೋಡಿ, ಇಲ್ಲೇ ಇದೆ ಸ್ಪ್ರೇ ಕೊಟ್ಟಿರೋ can NPK. ಅಣ್ಣ, ಗೊಂಬೆಗಳು ಕಟ್ಟೋಣ ಇನ್ನೊಂಚೂರು, ಅಲ್ಲಿಗೆ ಪಾವುಟ್ಗಳು ಹಾಕೋಣ ಮುದ್ದಕ್ಕೆ ಇನ್ನೂ ಒಂದೊಂದು.
ಹಾಕ್ತೀನಿ, ಒಂದು 10-20 ಹಾಕ್ತೀನಿ. ಇನ್ನೂರು ಗೊಂಬೆ ಮಾಡ್ತೀನಿ.
ಅದೆಂಗೈತೆ ಆ ಕಡೆದು?
ಯಾವುದು
1 ಎಕರೆ.
ಕೆಳಗಡೆ ಅದೇ ಅದಕ್ಕೊಂದು ಒಂದೇ ಸ್ಪ್ರೇ ಕೊಟ್ಟಿರೋದಲ್ವಾ?
ಹ್ಞೂ,
ಅದು ಎಲ್ಲ ಸಿಕ್ಕಿಲ್ಲ.
ಇತ್ಲಾಗಿ ಎಲ್ಲ ತೋಲು ಬಂದಿತ್ತಣ್ಣ ಎಲೆ ಚುಕ್ಕಿ.
ಹಾಂ, ಆಯ್ತು, ಎಲ್ಲ ಬನ್ನಿ.
ಎಲ್ಲದಕ್ಕೂ ಸ್ಪ್ರೇ ಕೊಡಿ ಕರೆಕ್ಟಾಗಿ. 2.5 ತಿಂಗಳಾ?
ಹ್ಞೂ ನಡಿ ಆ ಕಡೆ ಹೋಗೋಣ, ಸಾಕು. ರೋಗ ಎಲ್ಲ ಅಲ್ಲಲ್ಲಿಗೆ ನಿಂತ್ಕೊಂಡೈತಾ, ಹೊಸ ಬಟ್ಟೆ ಕಾಣಿಸ್ತೈತಾ?
ಇಲ್ಲ, ಇದು ಹಾಕಿಲ್ಲ, ಇವತ್ತು ಹಾಕ್ತಾನೆ ಬರ್ತಾನೆ ನಮ್ಮ ಹುಡುಗ.
ಅಲ್ಲ ಅಲ್ಲ, ಅದಕ್ಕೆ
ಅದಕ್ಕೆ ಮೊನ್ನೆ ಹಾಕ್ತಾ.
ರೋಗ ರೋಗ
ಅದೇ ನಿಂತು ಸ್ವಲ್ಪ ಮತ್ಕೊಂದೊಂದು ಆಯ್ತಾ ಅವೇ.
ಹೊಸ್ದಾಗಿ ಬಂದಿರೋದು ಬಿಡಿ, ಎಲ್ಲೆಲ್ಲಿಗೆ ಬಂದಿತ್ತು ಅಲ್ಲಲ್ಲಿ ಸ್ಟಾಪ್ ಆಯ್ತಾ?
ಹ್ಞೂ, ಸ್ವಲ್ಪ ಸ್ಟಾಪ್ ಆಗಿದೆ.
ಮುಂದಗಡೆ ಸ್ಪ್ರೆಡ್ ಆಗಿಲ್ವಾ? ಅಲ್ಲೂ ಕಲ್ಕೆರೆ ಅಂತ ಬರುತ್ತೆ ಇದ್ರ ಪಿರ.
ಗೊಬ್ಬರ ಸ್ವಲ್ಪ ಜಾಸ್ತಿ ಕೊಡ್ಸಿದ್ದೀನಿ, ಏನು ಪರವಾಗಿಲ್ವಾ?
ಏನು ತೊಂದರೆ ಇಲ್ಲ, ತೊಂದರೆ ಏನಿಲ್ಲ.
ಹಾಂ, ಕೊಡಿಸಿ, ಯಾಕಂದರೆ ಭೂಮಿಲಿ ಪವರ್ ಎಲ್ಲ ಇರಲಿ, ಅದಕ್ಕಾಗಿ ಚೂರು ಕೊಡಿಸಿದ್ದೀನಿ.
ಹ್ಞೂ ಬೆಡ್ಡಿಗೆ ಎಷ್ಟು ಕೊಡಬೇಕು ಅಂತ ಹೇಳಿದ್ನ ಅಷ್ಟು ಮಾತ್ರ ಕೊಡಬೇಕು. 5 ಡೋಸ್ ಆತಂದರೆ ಬೆಂಕಿ ರೋಗ ಬರುತ್ತೆ.
ಅಲ್ಲ, 5 ವರ್ಷ ಅಂದರೆ ಎಷ್ಟು ಕೊಟ್ಟಿಲ್ಲ, ಒಂದು
ಒಂದು ಬೆಡ್ಡಿಗೆ 500 ಗ್ರಾಮ್ ದಾಟಿರಬಾರ್ದು ಅಷ್ಟೆ.
ಅಷ್ಟು ಕೊಟ್ಟಿಲ್ಲ,
ಹ್ಞೂ ಇದು 18 ಅಡಿ ಬೆಡ್ ಆದರೆ 400 ಗ್ರಾಮ್ ದಾಟಬಾರ್ದು.
ಅಷ್ಟು ಕೊಟ್ಟಿಲ್ಲ.
ಇದು ಅದಕ್ಕಿಂತ ಕವರ್ ಆಗುತ್ತೆ, ಇದು ಅದಕ್ಕಿಂತ ಕವರ್ ಆಗುತ್ತೆ ಇದು.
ಹಾಂ,
ಆಮೇಲೆ ಇಳುವರಿ ಬರೋದು ನಿಮಗೆ ಇದರಲ್ಲೇ.
1/4 ಕೆಜಿ ಕೊಟ್ಟಿರೋದು ಅಷ್ಟೇ ಇದರಲ್ಲಿ.
ಹ್ಞೂ
ಒಂದು ಬೆಡ್ಡಿಗೆ 1/4 ಕೆಜಿ 100 ಗ್ರಾಮ್ ಕೊಟ್ಟಿದ್ದೆ.
ಅದೇನು ತೊಂದರೆ ಇಲ್ಲ ಹಂಗಾರೆ. ನನಗೆ ನಿಮ್ಮ ಆ ಕಡೆ ಫ್ಲ್ಯಾಟ್ ನೋಡ್ತಿದ್ದಂಗೆ ತಲೆ ತಿರ್ಗೋಗ್ಬಿಡುತ್ತೆ ಒಂದೇ ಸತಿ.
ಯಾವುದು?
ಹಿಂದಗಡೆದು ನಿಮ್ಮ ಬ್ರದರ್ದು ಆ ನಾಡಿ ಕೆಂಪುಕೊಳೆ ಆಯ್ತಲ್ಲ, ಎಲ್ಲಿ ನೋಡಿದ್ರು ಕಾಣಿಸ್ತಾ ಐತಲ್ಲ.
ಹಿಂದೆ. ಹಾಂ ಹಾಂ, ನೋಡಿ, ಇದು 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 ಕೊಳೆ ಇಲ್ಲ, ಇದು ಇದು ಹೊಸ ಇತ್ತು. ಈ ಕಡೆ ಇಲ್ಲಿ ಇಲ್ಲಿ
ಹ್ಞೂ ಹ್ಞೂ
ಅವ್ರದ್ದು ಇದು ಹೊಸ ಭೂಮಿ.
ಹ್ಞೂ
ಅವ್ರು ಒಳ್ಳೆ ಬಿತ್ತೆ ತಂದಿದ್ರು, ಒಳ್ಳೆ ಬಿತ್ತೆ ಹಾಕಿದ್ರು.
ಹ್ಞೂ ಹ್ಞೂ
ರೋಗ ಬರಂಗಿಲ್ಲ ನಮ್ಮಲ್ಲಿ ಬಂದರು
ಲೆಕ್ಕ.
ಅವ್ರು ಬರಂಗಿಲ್ಲ ಲೆಕ್ಕ.
ಹ್ಞೂ
ಒಳ್ಳೆ ಸಾಲ್ಡ್ ಬಿತ್ತೆ ತಂದಿದ್ರು, ಕೆಳಕ್ಕೆ ಬಿತ್ತೆ.
ಅಲ್ಲೇ ಹೋಗೋಣ, ಅದ್ಯಾವುದೋ ಹೊಡೆತ ತಾಂಡಿಲ್ಲ ಅಂದ್ರಲ್ಲ, ಅದು ನೋಡಂಬರ್ರಿ. ಯಾವ ನಾಲ್ಕು ನಾಲ್ಕು ಕಡ್ಡಿ ಇದಾವೆ ಅಂದ್ರಲ್ಲ, ಹೊಡೆತ ತಾಣೋದು ನೀವು ಪೊಟಾಶ್ ಕೊಟ್ಟ ಮೇಲೆ ಇಲ್ಲಿ ಹೋಗುತ್ತಲ್ಲ ಸ್ಟ್ರೈಟು.
ಹಾಂ ಹಾಂ
ಇಲ್ಲಿಂದಲೂ ನಿಮ್ಮದೇ ಅಲ್ವಾ ಇದು ಫ್ಲ್ಯಾಟ್ ಪೂರ್ತಿ?
ಹಾಂ, ಇದೆಲ್ಲ ಮಾಡ್ಕೊಂಡು ಹಾಕಿರೋದು.
ಹ್ಞೂ ಅಲ್ಲ, ಇದು ನಿಮ್ಮದೇ ಈ ಕಡೆದು, ಇದು ನಿಮ್ದಲ್ಲ ಅಲ್ಲ, ಇದು ಮಾತ್ರ ನಿಮ್ಮದು.
ಅಲ್ಲ ಅಲ್ಲ, ಇದು ಇದು ಅದು ಹಾಕಿದ್ವಲ್ಲ, ಆ ಟೈಮಿಗೆ ಬೀಳ್ಬೇಕಾಯ್ತು
ಹ್ಞೂ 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 ವಾಟ್ರು ಬಿಸಿಲು.
ಅದಾಗಿ ಟೈಮ್ ಬಿದ್ದಿದ್ರೆ
ಹ್ಞೂ ಸುಮ್ಮನೆ ರೀ ನೋಡು, ಕೆಲಸ ಮಾಡ್ಕೊಳಕ್ಕೆ ಸರಿ ಆಯ್ತು, ಸುಮ್ಮನೆ ರೀ, ನಿಮಗೆ ಬೆಸ್ಟ್ ಬೆಸ್ಟ್.
ಹಾಂ ಅಲ್ಲ, ಇಳುವರಿ ಚೆನ್ನಾಗಿ ಬರೋದು ಅಷ್ಟೊತ್ತಿಗೆ.
ಹ್ಞೂ ಅದು ಹಾಕಿದ ಟೈಮಿಗೆ ಹಾಕಿದರೆ ಇಳುವರಿ ಬರೋದು.
ಹ್ಞೂ,
ಬಟ್ ಆದರೆ ವಾಟ್ರ್ ಮ್ಯಾನೇಜ್ಮೆಂಟ್ ಆಗ್ತಿರ್ಲಿಲ್ಲ ಅನಿಸುತ್ತೆ.
ವಾಟ್ರು ಮೇನ್ ಭಯಂಕರ ಖರ್ಚು ಮಾಡೋದು, ಒಂದು 5 ಲಕ್ಷ ರೂಪಾಯಿ ವಾಟ್ರ್ ಖರ್ಚಾಗಿತ್ತು ವರ್ಷ.
ಹ್ಞೂ ಮತ್ತೆ ವಾಟ್ರ್ ಮ್ಯಾನೇಜ್ಮೆಂಟ್ ಆಗ್ತಿರ್ಲಿಲ್ಲ.
ಎರಡು ಬಾವಿ ಬೇಲಾಗ್ಬಿಟ್ಟವು, ಇಲ್ಲಿ ಎರಡು ಬಾವಿ ಅವ್ರು ನಿಂತವು.
ಹ್ಞೂ ಏ ನಮ್ಮೂರಲ್ಲಿ ಈಗ ಒಂದು ಹತ್ತಿಸ್ತಲ್ಲಣ್ಣ, ಯಾವ್ಯಾವ ಪಾಯಿಂಟ್ ಮಾಡಿದ್ದವನು ಎಲ್ಲ ಸಕ್ಸಸ್ಸು.
ಹೌದು,
ಹೆಂಗಣ್ಣ 650 ಅಡಿ ತಕ ಒಂದು ಬರೀ ಧೂಳು, 650ಗೆ ನೀರು, ಇನ್ನು 50 ಅಡಿ ಕೊರೆಯೋಕ್ಕಾಗಲಿಲ್ಲ.
ಹಾಂ, ಅವು ಒಳ್ಳೆ ಪಾಯಿಂಟ್.
ಒಳ್ಳೆ ಪಾಯಿಂಟು. ಹೆಚ್ಚು ಕಮ್ಮಿ ನಮ್ಮೂರ ಪಕ್ಕದಲ್ಲಿ 100 ಪಾಯಿಂಟ್ ಮಾಡಿದ್ದ ಅವನು, ಒಂದು ಫೇಲ್ ಇಲ್ಲ.
ಹಾಂ.
ಚಿಕ್ಕನಾಕ್ನಳ್ಳೇನು ನಮ್ಮೂರಲ್ಲಿ ಎಲ್ಲ ಪಾಸು. ನನಗೆ ಆಶ್ಚರ್ಯ, ಎಲ್ಲರವೂ ನೀರು.
ಹಾಂ.
ಡ್ರೈ ಏರಿಯಾ ಕಾಣೋದು ಆ್ಯಕ್ಚುಲಿ.
ಹ್ಞೂ.
1000 ಅಡಿ ಕೊರ್ಸಿರೋ ನೀರು ಬರಲ್ಲ ಒಂದೊಂದು ಸತಿಯು.
ಹ್ಞೂ.
ಇದು ಕಣಪ್ಪ ನನಗೆ ಪರಮಾಶ್ಚರ್ಯ ಆಗಿದ್ದು.
ಹಾಂ.
ಹಿಂಗೆ ರೋಗ ಬಂದ್ರೆ ಏನು ಮಾಡ್ತಾರಣ್ಣ ಶುಂಠಿ? ಅಪ್ಪ ಶಿವ, ಹಾಕಿದ ಬಂಡವಾಳ ಎಲ್ಲ ಹೋತಲ್ಲಣ್ಣ. ಏನು ಇನ್ನೊಂದು ತಿಂಗ್ಳು ಕೀಳಿಸ್ಕೊಟ್ಬಿಡ್ತಾರಲ್ವ ಇದ? ಹಾಂ,
ಇಲ್ಲಿ ಬರ್ತಾರೆ, ಬಂದ್ಬಿಟ್ಟು
ಇನ್ನು ಹೂಕಂದೆ ಬಂದು ಬರ್ಬೇಕಲ್ಲ.
ಓಪನ್ ಬಂದು ಒಂದು ತಿಂಗಳು ಕಳಿಬೇಕು. ಒಂದು ತಿಂಗಳು ಆಗಸ್ಟೇ ಬಂದ್ಬಿಟ್ಟು
ಹ್ಞೂ, ರೇಟ್ ಡೌನ್ ಐತೆ, ಮಹಾರಾಷ್ಟ್ರ ಸ್ಟಾರ್ಟ್ ಆಯ್ತು ಶುಂಠಿ.
ಹೌದಾ? ಮಹಾರಾಷ್ಟ್ರ ಸ್ಟಾರ್ಟ್ ಆದರೆ ಮಹಾರಾಷ್ಟ್ರ ಯಾವಾಗ ಹಾಕ್ತಾರೆ ಅವರು?
ಅವ್ರು ನಮಗಿಂತ ಬೇಗ ಹಾಕ್ತಾರೆ ಅನ್ಸುತ್ತೆ.
ಹಾಂ.
ಮೊನ್ನೆ ಹಂಗಂದ್ರು. ನನ್ನ ಮೊನ್ನೆ ರಟ್ಟಳ್ಳಿ ಹೋಯ್ದೆ ನಾನು. ರಟ್ಟಳ್ಳಿ ಗೊತ್ತಾ?
ಎಲ್ಲಿ?
ಹಾವೇರಿ ಡಿಸ್ಟಿಕ್ಕು.
ಹಾಂ, ಅಲ್ಲೂ ಹಾಕ್ಯಾರ?
ಓ, ಅಲ್ಲೆಲ್ಲ ಹಿಂಗಲ್ಲ, 11 ಎಕರೆ, 20 ಎಕರೆ, 60 ಎಕರೆ.
ಹಾಂ, ಯಾರು ಕೇಳಿದಾರ ಅವರ ರೈತರೇ?
ರೈತರು ಇದ್ದಾರೆ, ಕೇರಳದವ್ರವ್ರೆ.
ಭೂಮಿ ಚೆನ್ನಾಗಿದ್ದಾವ?
ಭೂಮಿ ಎಲ್ಲ ಬಚ್ಚಾಗುಳಲ್ವೇನಣ್ಣ.
ಅದೇ ಅದೇ ಅದೇ. ಏನು ಆಗ್ಬೋದು ಗೊತ್ತಾಯಿತು.
ಏನಾಗುತ್ತಾ?
ಹಾಂ, ನಿಮ್ಮ ಎಕ್ಸ್ಪೀರಿಯನ್ಸ್ ಎಷ್ಟು ಬರ್ಬೋದು ಅಂದಾಜು?
ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಮ್ಮ ಇವ್ರು ಹೇಳಿದ್ದು, ನಮ್ಮ ಅನುಭವಿ ದೊಡ್ಡ ದೊಡ್ಡ ರೈತರಿದಾರಲ್ಲ, ಅವರೆಲ್ಲ 20 ಎಕರೆ ಜಮೀನು ಮಾಡಿದ್ದಾರೆ, 6 ಎಕರೆ ಮಾಡೋ ಶುಂಠಿ.
ಹಾಂ ಹಾಂ ಹಾಂ.
ಜಮೀನು ಗೇಯಿಸಿ ನಾಟಿ ಮಾಡೋಕ್ಕೆಲ್ಲ ರೆಡಿ ಮಾಡಿ ಬೇರೆಯವ್ರಿಗೆ ಕೊಟ್ಟವ್ರಿ.
ಹೆದರಿಕೆಂದು.
ಅದರಲ್ಲೇ ಗೊತ್ತಾಗತ್ತಿ, ಸಲ ಸಲ 20 ಎಕರೆ ಮಾಡ್ತಿದ್ದವ್ರು.
ಇಲ್ಲೆಲ್ಲವ ಹೊರಗಡೆ ಎರಡು.
ಹ್ಞೂ, ನೆರಳಲ್ಲಿ ಹಂಗೆ ಕಾಣ.
ಹಾಂ,
ಆದ್ರೂ ಖುಷಿ ಆಗುತ್ತೆ ನಿನ್ನ ತೋಟ ನೋಡೋಕ್ಕೆ.
ನೋಡಿ
ಇಲ್ಲ,
ಕೊಡ್ತಾ.
ಮಧ್ಯ ಮಧ್ಯದಲ್ಲಿ ಒಂದೊಂದು ಮಣ್ಣು ಇನ್ನೂ ಬೀಳ್ಬೇಕಾಯ್ತು, ಶುಂಠಿ ಎಲ್ಲ ಮೇಲೆ ಕಾಣಿಸುತ್ತೆ.
ಮಣ್ಣು ಹಾಕ್ತೀನಿ, ಮಣ್ಣು ಹಾಕ್ತೀನಿ.
ಎಲ್ಲಿ ಹೇಳ್ರಿ? ಅಲ್ಲ,
ಹಾಂ,
ಇಲ್ಲಿ ಇಲ್ಲಿ
ಅದನ್ನು ಜಾರ್ದು ಬಂದು ಜಾರ್ದು ಬಂದು ಭಯ ಆಗ್ಬಿಡುತ್ತೆ ಅದು.
ಬರ್ರಿ. ಪಟಾಶ್ ಕೊಡಿ. ಪಟಾಶ್ ಮಾತ್ರ ಹೆಂಗೆ ಹಿಂಗೆ ಡ್ರೆಂಚಿಂಗ್ ಕೊಟ್ರೆ ಆಗಲ್ಲ.
ಹಾಂ,
ಹ್ಞೂ, ಮಾಡ್ಕೊಳ್ಳಿ ನಾವು.
ಡ್ರೆಂಚಿಂಗು ಪಟಾಶ್ ಎಲ್ಲಿ ಕೊಡೋದು ಬಡ್ಡಿಗೆ ಕೊಡೋದ?
ನೆನ್ಕಂಡಿಳಿ ಹೆಂಗೆ ಕೊಡ್ಬೋದು, ತೊಂದರೆ ಇಲ್ಲ.
ಎರಡು
ಅದೊಂದೇ ಆದರೆ ಬಂಪರ್ ಮಿಕ್ಸ್ ಮಾಡಿ ಕೊಡಬೇಕು, ಹಂಗಾಗ್ಬಿಟ್ಟು ಬಡ್ಡಿಗೆ ಕೊಡಬೇಕು, ಮಿಕ್ಸ್ ಮಾಡಿ ಕೊಡಬೇಕು.
ಭಾಷೆ ಬಂಪರ್ ಎರಡು. ಬಂಪರ್ ಸ್ಪ್ರೇ ಮಾಡಿ ಅಂತ ಹೇಳಿದ್ರು ಒಂದು.
ಅದು ಸ್ಪ್ರೇ ಹೇಳಿದ್ದೆ, ಬಂಪರ್ ನೆಕ್ಸ್ಟ್ ಪೊಟ್ಯಾಶ್ ಜೊತೆ. ನಿನಗೆ ಗೆಡ್ಡೆ ಯಾವುದ್ರಲ್ಲಿ ಬರುತ್ತೆ ಅಣ್ಣ?
ಗೊತ್ತಾಯ್ತು.
Potash, magnesium, micronutrients, ferrous, boron.
But magnesium ಹಾಕಿಲ್ಲ, ನಾನು ನೆಕ್ಸ್ಟ್ ಹಾಕೋಣ ಅಂತ.
ಹ್ಞೂ, ಕೆ ಮ್ಯಾಗ್ ಕೊಡೋಕೆ ಹೇಳಿದಿಂತ.
ನಾನು ಹಾಂ,
ಮೂರನೇ ಗೊಬ್ಬರ ಕೆ ಮ್ಯಾಗು.
ಅದೇ ಗೇಮ ತಂದಿದ್ದೀನಿ.
ಹ್ಞೂ, ಅದು ಕೊಡು. ಪೊಟ್ಯಾಶ್ ಕೊಟ್ಟಂಗೂ ಆತ್ತೆ, ಮೆಗ್ನೀಷಿಯಮ್ ಕೊಟ್ಟಂಗೂ ಆತ್ತೆ.
ಇವತ್ತು ಹಾಕ್ತಾರೆ, ನೆನ್ನೆ ಕಳಕಿದ್ರು.
ಸುಮ್ಮನೆ ಒಂದೊಂದು ಗಾಡಿ.
ಇಲ್ಲ, ಮನುಷ್ಯ ಇಟ್ಕೊಂಡಿದ್ದೀನಿ ಸರಿ, ಅಮೇಶ ಸ್ವಲ್ಪ ತಂದಿದ್ದೀನಿ ಸರಿ.
ಹ್ಞೂ, ಅದೇ ಅವೆರಡು ಕಾಂಬಿನೇಷನ್ನು, ಕೆ ಮ್ಯಾಗು AM.
ಅದು ಹಾಂ,
ಅದ್ರ ಜೊತೆ ನೀನು ಯಾವಾಗಾರು ಕೊಡು, ಒಂದು ಬೋರಸನ್ ಫಿಕ್ಸು.
ಅವೆರಡನ್ನೇ ಕೊಡ್ತಾಯಿದ್ದೀನಿ. ನೆಕ್ಸ್ಟು ಮ್ಯಾಗ್ನೀಷಿಯಮ್ ಕೊಡ್ತೀನಿ ನೆಕ್ಸ್ಟು.
ಹ್ಞೂ, ಕೆ ಮ್ಯಾಗ್ ಕೊಟ್ಟರೆ ಮೆಗ್ನೀಷಿಯಮ್ ಕೊಟ್ಟಂಗೆ ನೀನು, ಅದರಲ್ಲೇ ಇರುತ್ತೆ.
ಹೌದಾ? ಕೆಮ್ಮು ಕಾಸ್ಟ್ಲಿ.
ಪೊಟ್ಯಾಶು ವಿತ್ತು ಕಾಸ್ಟ್ಲಿ.
ಹ್ಞೂ,
ಕೆಲಸ ಹೆಂಗಿರುತ್ತೆ ಗೊತ್ತಾ? ಅದು USA technology.
ಸಾಕು. 25 25 20.
25 kg ಬೇಜಾನಾಗಿ ಹೋಗುತ್ತೆ ಅದು.
ಹೌದಾ?
ಹ್ಞೂ, ಪೊಟ್ಯಾಶ್ ಜಾಸ್ತಿ ಕೊಡಂಗಿಲ್ಲ.
ಹ್ಞೂ, ಅದಕ್ಕೆ ನಿಂತ್ಕೊಂಡಾಗ ಈಗ ಇಲ್ಲಿವರೆಗೆ ಹಾಕ್ಯವ್ರೆ ಗೊಬ್ಬರ, ಇಲ್ಲಿವರೆಗೆ ಬಾವುಟರಿಗೆ.
ಹ್ಞೂ ಹ್ಞೂ
ಈಗ ಹಾಕ್ತಾರೆ. ನೆನೆ ಕಳಕ್ಕೆ ವಹಿಸ್ತೆ ಕಳೆದೊಂದು ಬರೀ ಬೈತು.
ಹ್ಞೂ
ನಮ್ಮ ತಮ್ಮ ಬರೋ ಬಾ ಎಕ್ಸ್ಪರ್ಟ್ ಆಗ್ಬಿಟ್ಟ.
ಹ್ಞೂ, ಹೇಳಿರಲ್ಲ ಅವತ್ತು.
ಹಂಗಾಗಿ ಬ್ಯುಸಿ ಆಗ್ಬಿಟ್ಟ ಸ್ವಲ್ಪ.
ನೀವು ಸ್ಟಾಕ್ ಕೊಡಿ ಸ್ಟಾಕ್ ಕೊಡಿ, ನಿಮ್ಮ ಹೆಸರು ಮಾಡಬೇಕು ಅಂತಿದ್ದೀವಿ, ನೀವೇನ್ರಿ ಕೊಡೋದೇ ಇಲ್ಲ ಅಂತೀರ. ಅಲ್ಲಿ 5-5 ಲೀಟ್ರ್ ಆದ್ರೆ ಸ್ಟಾಕ್ ಇದಾವೆ 1 ಲೀಟ್ರದು.
ಹ್ಞೂ, ಮತ್ತೆ ನಮ್ಮನ್ನು ಹೊಸಿದೆ ಕೇಳ್ತಾ ಇಲ್ಲ, ಯಾರು ತಂದರೆ ಏನು ತಂದರೆ ನಾವೆಲ್ಲ ನಿಮ್ಮ ಹೆಸರು ಹೇಳ್ತೀವಿ, ಮುಂದಿನ ಸರಿ ಹೆಂಗೆ ಹುಡ್ಕಾಡ್ಬಿಡ್ಬೇಕು ನಿಮ್ಮನ್ನ ಅಂತವ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ನಾವು ಮಾಡೋದಂತ ಅದು ನಾವು 15 ವರ್ಷ ಹಾಕ್ತೀವ.
ಮೊನ್ನೆ ಅಣ್ಣ ಶಿಕಾರಿಪುರ ಹೋಗಿದ್ದೇವೆ, 3 ತಿಂಗಳು ಶುಂಠಿ.
ಹ್ಞೂ
ಈ ನಿಂದೇನು ಹಿಂಗೈತಲ್ಲ ಹಿಂಗೆ ಐತಿ. ಒಂದೇ ಒಂದು ಸ್ಪ್ರೇ ಕೊಟ್ಟಿರೋದು.
ಹ್ಞೂ,
ಗುಣಿ ಗೊಬ್ಬರದ ಜೊತೆ ಜೀವಾಣು ಗೊಬ್ಬರಗಳು ಕೊಡ್ಸಿದ್ದಿ 7 ಥರದ್ದು
ಜೀವನ ಗೊಬ್ಬರ ಯಾವ ಥರದ್ದು?
ಜೀವಾಣುಗಳು ಇರುತ್ತೆ ಅದರಲ್ಲಿ.
ಹಾಂ ಹಾಂ,
ಒಂದು ಸತಿ ಕೊಟ್ಟರೆ ಬೆಳೆ ಮುಗಿಯೋವರೆಗೂ ಕೆಲಸ ಮಾಡ್ತವೆ ಅವು.
ಯಾವ ಗೊಬ್ಬರ ಅದು?
ಜೀವಾಣು ಗೊಬ್ಬರಗಳು ಅಂತಲೇ ಬರ್ತವೆ,
ಅದೆಲ್ಲಿ ಬರುತ್ತೆ?
ಅವು ತರಿಸ್ಕೊಡ್ತೀವಿ.
ಯಾವ ಕಂಪನಿದು?
ಅವು ರೈತರಿಗೆ ಏನು ಬೇಕು ಅವ್ರ ಜಮೀನಿಗೆ ಸಾಯಿಲ್ ಟೆಸ್ಟಿಂಗ್ ಮಾಡಿಸಿರ್ತೇನೆ ಅಣ್ಣ.
ಹಾಂ ಹಾಂ,
ಈಗ ಅವ್ರದ್ದೆಲ್ಲ ಸಾಯಿಲ್ ಟೆಸ್ಟಿಂಗ್ ಮಾಡಿಬಿಟ್ಟು ಮಾಡಿರೋದು.
ನೋಡಿ, ಎಲ್ಲ ಇಲ್ಲೆಲ್ಲ ಮಧ್ಯ ಮಧ್ಯೆ ದೂರ ಕಾಣುತ್ತೆ ಅವರೇ.
ಒಳಗಡೆ ಅಂದರೆ ಎಲ್ಲವೂ ಹಂಗಾಗಿಲ್ಲ. ನಿಮ್ಮ ಬಿತ್ತನೆ ಮುರಿದಾಗ ಯಾವ್ದು ಸಣ್ಣದಿರುತ್ತಲ್ಲ, ಏನಣ್ಣ ಸಣ್ಣ ಬಿತ್ತನೆ ಮುರಿದಿರ್ತೀಯ ನೋಡು, ಅದು ಮಾತ್ರ ಹಂಗಾಗಿರುತ್ತೆ. ಯಾವ್ದು ಕರೆಕ್ಟ್ ಬಿತ್ತನೆ ಇರುತ್ತೋ ಅವೆಲ್ಲ 20-20 ಮರಿಯವೆ ಎಣಿಸ್ಕೊಂಬಂದಿ ನಾನು. ಸರಿ ಆತ್ಮೀಯ ರೈತ ಬಂದವರೇ, ಮುಂದಿನ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಇಲ್ಲಿ ವಿಡಿಯೋ ಬರೀ ಒಳಗೆ ಹೋಗ್ತೀನಿ, ಒಂದು ಫೋಟೋ ತೆಗಿ.